ಜಗವೊಂದು ಹುಚ್ಚರ ಸಂತೆ, ತಮ್ಮನ ಮೇಲಿನ ವ್ಯಾಮೋಹ ಹೆಚ್ಚಿತು, ನನ್ನ ಬಾಳಿಗೆ ಕಾಲ್ಗಿಚ್ಚು ಇಟ್ಟಿತು. ಹುಚ್ಚ, ನಾನು ಹುಚ್ಚನಲ್ಲ, ಹುಚ್ಚ. ಮನೆಯ ಮಾನ ಕಾಪಾಡಿದ್ದಕ್ಕಾಗಿ ತಮ್ಮ ಕೊಟ್ಟ ಬಹುಮಾನವಿದು. ಯಾರಿಗಾಗಿ ಬದುಕಲಿ? ಕಟ್ಟಿಕೊಂಡ ಹೆಂಡತಿ ಜೀವನ ನಾಟಕಕ್ಕೆ ದುರಂತ ನಾಯಕಿಯಾದಳು. ಹುಚ್ಚ ಹುಚ್ಚ. ಎಲೆ ನೀ ಗೌಡ, ನನ್ನ ಬಾಳು ಬಳ್ಳಿಯನ್ನು ಬುಡ ಮೇಲು ಮಾಡಿದೀಯಾ. ನಿನ್ನ ನೀಚ ಬುದ್ಧಿಯಿಂದ ನಾನು ದಾಹದಿಂದ ಬಳಲುತ್ತಿರುವೆ. ನಿನ್ನ ರಕ್ತ ಕುಡಿಯಲಿಕ್ಕೆ ಬಂದೇ ಬರುವೆ. ಕಲ್ಲು ಒಡೆಯಬೇಡಿ, ನಾನು ಹುಚ್ಚನಲ್ಲ. ಕಲ್ಲು ಒಡೆಯಬೇಡಿ.
ಎದುರಿಗೆ ಬರೋರು ಕಣ್ಣಿಗೆ ಕಾಣುವುದಿಲ್ಲಪ್ಪ ಇವರಿಗೆ, ಮನುಷ್ಯರಿಗೆ.
ಅಯ್ಯೋ, ಮಿಲ್ಟ್ರಿ ಸೇರಿ ದೇಶ ಉದ್ಧಾರ ಮಾಡುವ ಕುಮಾರರೇ, ನನಗಂತೂ ಕಣ್ಣು ಕಾಣಲಿಲ್ಲ. ಕಣ್ಣಿದ್ದವರಾದರೂ ನೋಡಿ ನಡೆಯಬಹುದಾಗಿತ್ತಲ್ಲ.
ಓಹೋ, ನೀವು ಜಗದೀಶಣ್ಣ ಅಲ್ಲವೇ?
ಯಾವ ಜಗದೀಶಣ್ಣನಪ್ಪ, ಇದ್ದೊಬ್ಬ ತಮ್ಮನು ಮನೆಯಿಂದ ಕತ್ತಿಗೆ ಕೈ ಕೊಟ್ಟು ಮನೆಯಿಂದ ಹೊರದಬ್ಬಿದ. ಮನೆಯ ಮಾನ ಉಳಿಸಿದ್ದಕ್ಕಾಗಿ ತಮ್ಮ ಕೊಟ್ಟ ಬಹುಮಾನವಿದು. <laughs> ನೀನ್ಯಾರಪ್ಪ?
ಜಗದೀಶಣ್ಣ, ನಾನು ಪ್ರಕಾಶ, ಗೊತ್ತಾಗಲಿಲ್ಲವೇ?
ಯಾವ ಪ್ರಕಾಶಣ್ಣ?
ಎಲೆ ವಿಧಿ, ಎಷ್ಟೊಂದು ಕಠೋರವಾಗಿದೆಯಲ್ಲ ಈ ನನ್ನ ಮನಸ್ಸು. ದೇವರಂತ ಜಗದೀಶಣ್ಣನಿಗೆ ನೀನು ಮಾಡಿದ್ದು ಅನ್ಯಾಯ, ಅನ್ಯಾಯ, ಅನ್ಯಾಯ. ಜಗದೀಶಣ್ಣ, ಅಂದು ನೀನು ಹಣ ಕೊಡದಿದ್ದರೆ ನಾನು ಈ ಸ್ಥಿತಿಗೆ ಬರುತ್ತಿರ್ಲಿಲ್ಲ ಅಣ್ಣ, ಬರುತ್ತಿರ್ಲಿಲ್ಲ. ಇದು ನೀ ನೀಡಿದ ವರ ಅಣ್ಣ, ಇದು ನೀ ನೀಡಿದ ಅಣ್ಣ, ತೆಗೆದುಕೊಳ್ಳಣ್ಣ. ಹೊಟ್ಟೆ ತುಂಬ ತಿನ್ನು, ಊಟ ಮಾಡಿ ಎಷ್ಟು ದಿವಸ ಆಗಿತ್ತು ಏನು.
ಯಾವ ಜಗದೀಶಣ್ಣಪ್ಪ? ನನ್ನ ತಮ್ಮ ಸಂಗಮೇಶನಾಗಿ ನೀನು ಒಡೆದು ಬಿಟ್ಟೆಯ. ತಿನ್ನಲಿಕ್ಕೆ ಏನಾದರೂ ಇದ್ದರೆ ಕೊಡಪ್ಪ. ಹಸಿವು ಹಸಿವು.
ತೆಗೆದುಕೊಳ್ಳ ಜಗದೀಶಣ್ಣ. ಎಲ್ಲ ದೈವವೇ, ಎಷ್ಟೊಂದು ಕಠೋರವಾಗಿದೆಯಲ್ಲ ಈ ನಿನ್ನ ಮನಸ್ಸು. ದೇವರಂತ ಜಗದೀಶಣ್ಣನಿಗೆ ನೀನು ಮಾಡಿದ್ದು ಅನ್ಯಾಯ ಅನ್ಯಾಯ. ತೆಗೆದುಕೊಳ್ಳಣ್ಣ, ಊಟ ಮಾಡಿ ಎಷ್ಟು ದಿವಸ ಆಗಿತ್ತೇನೋ, ತಿನ್ನಣ್ಣ.
ನಮಸ್ಕಾರ ರೀ ಪ್ರಕಾಶಪ್ಪನವ್ರೆ, ಯಾವಾಗ ಬಂದಿರಿ?
ಬಾ ಬಾ ಬಣ್ಣ ಬಾ. ಏನಾಯಿತು ನಮ್ಮ ಜಗದೀಶಣ್ಣನ ಪರಿಸ್ಥಿತಿ? ಏನಾಯಿತು ಇವರಿಗೆ?
ಪ್ರಕಾಶಪ್ಪನವ್ರೆ, ಏನ್ ಹೇಳ್ರಪ್ಪ ಜಗದೀಶಪ್ಪರ ಮನೆ ಕತೆ. ಕರೆದು ಹತ್ತು ಮಂದಿ ಅನ್ನಕ್ಕುವ ಪುಣಾತ್ಮ, ಈಗ ನೋಡಿ ಹೆಂಗ ತಿರುಕಿ ಬೇಡಿ ತಿನ್ನಕತ್ತಾನ. ಪ್ರಕಾಶಪ್ಪನವ್ರೆ, ಜಗದೀಶಪ್ಪನವ್ರಿಗೆ ಹುಡು ಹಿಡ್ದ ಹುಚ್ಚು ಬಿಡಂಗ ಮಾಡಿ ಪುಣ್ಯ ಕಟ್ಗ್ಯಾರಪ್ಪ. ಇವ್ರದ್ದು ದೊಡ್ಡ ಕತೆ ಐತಪ್ಪ.
ಬಾಬ್
ನಾನು ಮನೆಗೆ ಹೋಗಿ ಎಲ್ಲ ಹೇಳ್ತೇನೆ. ನಾನು ಗಿರ್ಜಾವನ್ನ ಕರ್ಕೊಂಡು ಮನೆಗೆ ಬರ್ತೇನೆ, ನೀನು ಇವರನ್ನು ಕರೆದುಕೊಂಡು ಮನೆಗೆ ನಡಿಯಪ್ಪ.
ಜಗದೀಶಣ್ಣ, ಬಾಬಣ್ಣ, ನೀ ಹೇಳಿದ ಮಾತೊಂದು ನನಗೆ ಅರ್ಥವಾಗಲಿಲ್ಲ. ಜಗದೀಶಣ್ಣನ ಕರೆದುಕೊಂಡು ಆದಷ್ಟು ಮನೆಗೆ ಬೇಗನೆ ಹೋಗುತ್ತೇನೆ, ನೀನು ಬೇಗನೆ ಬಂದು ಬಿಡು.
ನಡ್ರಿಯಪ್ಪ, ನಿಮ್ನಾಕ ಬಡಿತಾರ ನಡ್ರಿ.
ಪ್ರತಾಪ, ನಾವು ಅಂದುಕೊಂಡಂತೆ ನನ್ನ ಮಗಳು ಮನೆ ಬಿಟ್ಟು ಬಂದಿದ್ದಾಯ್ತು. ಆ ಜಗದೀಶನಿಗೆ ಹುಚ್ಚು ಹಿಡಿದಿದ್ದಾಯ್ತು. ಆದರೆ ನನ್ನ ಕನಸಿನ ರಾಣಿ ಗಿರಿಜೆ, ಗಿರಿಜೆ ಎಲ್ಲಿ?
ಗೌಡ್ರೆ, ಈ ಪ್ರತಾಪ ಹೂಡಿದ ಗುರಿ ಎಂದಿಗೂ ತಪ್ಪಲಾರದು. ಆದರೆ ನಿಮ್ಮ ಸುಖಕ್ಕಾಗಿ ಆ ಆ ಗಿರಿಜನ ನಿಮ್ಮ ಸುಖಕ್ಕಾಗಿ ಬಳಸಿಕೊಳ್ಳಲು ಎಷ್ಟು ಆತುರದಿಂದ ಕಾಯುತ್ತಿದ್ದೀರೋ ಅಷ್ಟೇ ಆತುರದಿಂದ ನಿಮ್ಮ ಮಗಳ ಕೈ ಹಿಡಿಯಬೇಕನ್ನೋದು ಈ ಪ್ರತಾಪನ ಆಸೆ. ಗೌಡ್ರೆ, ಗೌಡ್ರೆ, ಅಲ್ಲಿ ನೋಡಿ, ನೀವು ಬಯಸಿದ ಜಿಂಕೆ ಇತ್ತ ಕಡೆನೇ ಬರುತ್ತಿದೆ. ಸುತ್ತಮುತ್ತಲು ಯಾರ ಸುಳಿವು ಇಲ್ಲ.
ಇಂಥ ಸಮಯ ಮತ್ತೆಂದಿಗೂ ಸಿಗಲಾರದು. ಬೇಗ ಗೌಡ್ರೆ. ಎಲ್ಲು ಗಿರಿಜಾ, ಮಾಡಬಾರದ ಆದರವನ್ನು ಮಾಡಿ ಮನೆ ಬಿಟ್ಟು ಹೊರಟಿದ್ದೀಯಲ್ಲ, ಎಲ್ಲಿಗೆ ನಿನ್ನ ಪಯಣ?
ಎಲ್ಲೋ ಪಾಪಿಗಳ ನೀವ!
ಅಯ್ಯೋ, ಈ ನಿನ್ನ ಸ್ಥಿತಿಯನ್ನು ಕಂಡು ನಮನದಲ್ಲಿ ಕನಿಕರದ ಹೊಳೆ ಹರಿದು ಬರುತ್ತಿದೆ. ಗಿರಿಜಾ, ಬಹಳ ದಿನದಿಂದ ನಿನ್ನ ಮೇಲಿನ ಆಸೆ ಮನದಾಗ ಮೂಡಿ ನಿಂತೈತಿ. ನೀನು ದೂರ ಸರಿದಷ್ಟು ನನ್ನ ಮನ ರಚ್ಚಿಗೆದ್ದು ಕಾಣಕತ್ತೈತಿ. ಒಬ್ಬನಿಗೆ ಮನಸ್ಸು ಕೊಟ್ಟವಳು ಮತ್ತೊಬ್ಬನಿಂದ ಮಗುವನ್ನು ಪಡೆದವಳು ಅಂದ ಮೇಲೆ ನನ್ನೊಬ್ಬನ ಆಸೆಯನ್ನು ಈಡೇರಿಸಲಾರೆಯ? ಬಾಪ್ರಿಯೇ, ಬಂದು ಪೂರೈಸುವ ನನ್ನ ಆಸೆಯನ್ನ.
ಏ ಮನೆ ಹಾಳ್ರ, ಸಿಕ್ಕ ಸಿಕ್ಕವರಿಗೆ ಸೆರಗಾಸಲು ನನ್ನನ್ನೇನು ಸೂಳೆ ಅಂತ ತಿಳಿದುಕೊಂಡಿರೋ ಕಾಮುಕ. ಈ ಹೆಣ್ಣನ್ನು ಮುಟ್ಟಲು ಬಂದಿದ್ದೆ ನಿಜ ಆದ್ರೆ ಮಣ್ಣ ಮುಕ್ಕಿ ಹೋಗುವೆ. ಮರ್ಯಾದಿಂದ ಹೇಳ್ತಾ ನೀವು ಹೊರಟ ಹೋಗು ಮೊದಲು ನೀನು ಇಲ್ಲಿಂದ.
ಏಯ್, ನಾನು ಮಣ್ಣು ಮುಕ್ತಿನ? ಕೇಳಿದನೋ ಪ್ರತಾಪರ ಮಾತನ್ನ?
ಗೌಡ್ರೆ, ಇದು ಮಾತು ಕೇಳುವ ಸಮಯವಲ್ಲ, ಸಿಕ್ಕ ತರುಣಿಯನ್ನು ತಪ್ಪಿ ಮನ ತಣಿಸಿಕೊಳ್ಳುವ ಸಮಯ. ಏ ಗಿರಿಜಾ, ನೀನೊಮ್ಮೆ ಸೆರಗಾಸಿದರೆ ಉಳಿಯುವುದು ನಿನ್ನ ಮತ್ತು ಮಗುವಿನ ಪ್ರಾಣ. ಇಲ್ಲವಾದರೆ ಈ ನಿನ್ನ ಮಗುವಿನ ಪ್ರಾಣ ಪಕ್ಷಿ ಹಾರಿ ಹೋಗುವುದು.
ಏನೋ ಮೂರ್ಖ, ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ನನ್ನನ್ನೇ ಕಾಮದೃಷ್ಟಿಯಿಂದ ನೋಡ್ತಾ ಇದ್ರಲ್ಲ, ನಾನು ನಿಮ್ಮ ಮಗಳ ಸಮಾನ ಅಷ್ಟೇ ಅಲ್ಲ, ನನ್ನನ್ನು ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿ ಯಾರು ಇಲ್ಲ ಅಂತ ತಿಳಿದುಕೊಂಡ್ರೇನೋ ಕಾಮೂರ್ದ.
ಅಕ್ಕ ತಂಗಿ, ನಿನ್ನಂತ ಸುಂದರವಾದ ಮಂದಾರಗಳಂತ ಹೆಣ್ಣುಗಳಿಗೆ ನಾನು ಅಣ್ಣನಾಗಲಿ? ಈ ಕಾಮೋದರನ ಕಾಮದಾಹ ತೀರಬೇಕಾದರೆ ನೀಡೊಮ್ಮೆ ನೀನು ಈ ನಾಗೇಗೌಡನಿಗೆ ಸಹಕಾರ. ಆಗ ಆಗ ನೀನು ನನ್ನ ಅಕ್ಕ ಅಥವಾ ತಂಗಿಯಾಗಿ ಬಾಳು.
ಏಯ್ ಮೊಚ್ಚ ಬಾಯಿ ಹುಚ್ಚು ನಾಯಿ, ಈ ಹೆಣ್ಣನ್ನು ಮುಟ್ಟಲು ಬಂದಿದ್ದೆ ನಿಜ ಆದ್ರೆ ಬೀದಿಯಲ್ಲಿ ಹೋಗುತ್ತಿರೋ ಹುಚ್ಚು ನಾಯನ್ನೇ ಬಡದಂತೆ ನಿನ್ನನ್ನು ಹುಚ್ಚು ನಾಯಂತೆ ಬಡಿಯಬೇಕಾಗುತ್ತದೆ. ಬಲು ಎಚ್ಚರದಿಂದ ಮಾತನಾಡು.
ಎಚ್ಚರ!
ಏಯ್!
ಎಚ್ಚರದ ಬಿಚ್ಚು ನುಡಿಯೇ ಹುಚ್ಚು ಎಣ್ಣೆ, ನೀ ಹಚ್ಚಿದ ಈ ದೇಹದ ಕಾಮದ ಕಿಚ್ಚನ್ನು ಶಾಂತಗೊಳಿಸು ಬಾ ಸುಕುಮಲೆ. ಬಾ ಬಾ ಬಾ, ಬಂದ್ ಬಂದು ಈ ಬಾಹು ಬಂಧನ ಬಿಸಿ ಒಪ್ಪಿಗೆಯನ್ನು ಒಪ್ಪಿಕೋ.
ಕೆಲವು ಪಾಪಿಗಳ, ನೀವೇನಾದ್ರೂ ಹೆಣ್ಣಿನ ಸನಿಹ ಬಂದಿದ್ದೆ ನಿಜ ಆದ್ರೆ ನಿಮ್ಮ ಪರಿಣಾಮ ನೆಟ್ಟಗಿರಲ್ಲ. ನಿಮ್ಮ ಮಗಳ ಸಮಾನದಂತೆ ಇರುವ ನನ್ನ ಮೇಲೆ ನನ್ನ ಮೇಲೆ ಕಣ್ಣು ಹಾಕ್ತಾ ಇದ್ರಲ್ಲ, ಖಂಡಿತ ನಿಮ್ಮ ಪ್ರಾಣ ಹೋಗೋದು ಇಲ್ಲೇ ಅಂತ ಖಂಡಿತ ಹೇಳ್ತಾ ಇದ್ದೀನಿ.
ಪ್ರಾಣ ಈ ರೌಡಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ನೂರಾರು ತಲೆಗಳನ್ನು ಚೆನ್ನ ಚೆಂಡಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ನಿನ್ನಂತ ನೂರು ಜನರಿಗೆ ಸುಣ್ಣದ ನೀರನ್ನು ಹಾಲೆಂದು ಕುಡಿಸಿ ಕಣ್ಣಲ್ಲೇ ಕಾಮಿರಿಯನ್ನು ಕರೆಯುವ ಈ ಕಾಮ ಕಾಮದ ಆರ್ಸಿಸಿಕೊಳ್ಳುವ ಈ ಚಾಣಾಕ್ಷನಿಗೆ ಸಾವಿನ ಮೇಲೆ ಅಂಜಿಕೆ.
ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ನೂರಾರು ತಲೆಗಳ ಚೆಂಡಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ನಿಂತು ಅನ್ನದ ನೀರನ್ನು ಹಾಲೆಂದು ಕುಡಿಸಿ ಕಣ್ಣಲ್ಲಿ ಕಾಮಿ ನೀರನ್ನು ಕರೆದು
ಅಯ್ಯೋ ಬಿಟ್ಟು ಬಿಡಿ ನನ್ನ, ಅಯ್ಯೋ ಯಾರಾದ್ರೂ ಕಾಪಾಡಿ, ಅಯ್ಯೋ ಅಮ್ಮ,
ಗೌಡ್ರೆ, ತೀರಿಸಿಕೊಳ್ಳಿ ನಿಮ್ಮ ಕಾಮದಾಹವನ್ನು.
ಅಯ್ಯೋ ಬೇಡ ಹೋಗು, ಅಯ್ಯೋ ಅಮ್ಮ.
ಪ್ರತಾಪ, ಇವಳನ್ನು
ಹುಲಿ ಕೈಯಲ್ಲಿ ಇಲಿ ಸಿಕ್ಕು ವಿಲ ವಿಲ ವಿಲನ ಒದ್ದಾಡುತ್ತಿದೆ. ಹೇಗೆ ನೋಡು. ಬೇಗನೆ ಗೌಡ್ರೆ, ಬೇಗನೆ.
ಪ್ರತಾಪ ಇವಳನ್ನು ಮುಗಿಸಿ ಬಿಡ್ತೀನಿ ತಡಿ.
ಅವರು ಯಾರೀ ಆ ಮಕ್ಕಳು ಓಡೋದಾರು? ಅವರೆಲ್ಲನ್ರಿ ಮನೆ ಹಾಳು ಸುಳ ಮಕ್ಕಳು ಗೋಡ ಪ್ರತಾಪ.
ಹೌದು ಬಾಬಣ್ಣ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಪ್ರಾಣ ಮಾನವನ್ನು ಕಾಪಾಡದಿದ್ದರೆ ಇಂದು ನನ್ನ ಪ್ರಾಣವನ್ನೇ ಹೋದಂತೆ ಆಗ್ತಿತ್ತು. ನಿನಗೆ ಪುಣ್ಯ ಹತ್ತಿದೆವ್ವ, ಪುಣ್ಯ.
ಧನ್ಯವಾದದ ಮಾತು ಯಾಕ್ರವ, ಮನೆಗೆ ಹೋಗಿ ಆಮೇಲೆ ಎಲ್ಲ ತಿಳಿಸಿ ಹೇಳ್ತೇನೆ ಬಾ. ಈಗ ಪ್ರಕಾಶಪ್ಪನವರು ಜಗದೀಶಪ್ಪನ ಕರ್ಕೊಂಡು ದವಾಖಾನೆ ಹೋಗ್ಯಾರ. ನಾನು ನಿಮ್ಮ ಮನೆಗೆ ಬಿಟ್ಟು ದವಾಖಾನೆಗೆ ಹೋಗಿ ಬರ್ತೇನೆ, ಬರ್ಯವ ಹೋಗೋಣ.
ಏನು, ನನ್ನ ಮಾವ ದವಾಖಾನೆ ಸೇರಿದಾರ? ಹಾಗಾದ್ರೆ ಮನೆಗೆ ಹೋಗಿ ಈ ವಿಷಯನ ತಿಳಿಸಿ ಬರೋಣ ನಡೀರಿ.
ಬರ್ಯವ.